ಗೆಲುವೇ ನಮದಯ್ಯ.
ಸ್ನೇಹಿತರೆ, ನಂಗೊಂದು ಡೌಟು ಕ್ಲಾರಿಟಿ ಕೊಡಿ ದಯವಿಟ್ಟು. ಸೀಸನ್ ಕಿಚ್ಚನ ಚಪ್ಪಾಳೆ ತಗೊಂಡಿರೋರೇ ಸೀಸನ್ ವಿನ್ನರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಬರ್ದಿದ್ದಾರಾ? ರೂಲ್ಸ್ ಇದೆಯಾ? ಮತ್ತೆ ಯಾಕೆ ಅಯ್ಯಪ್ಪ ಆ ರೀತಿ ಓವರಾಗಿ ಆಡ್ತಿರೋದು? ಯಾರಾದರೂ ಹೇಳ್ರೋ ಅವ್ರಿಗೆ, ಒಬ್ಬ ವ್ಯಕ್ತಿ ತಗೊಂಡಿರುವಂತಹ ನಿರ್ಧಾರದಿಂದ ಸೀಸನ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಷ್ಟೇ. ಆದ್ರೆ ಸೀಸನ್ ವಿನ್ನರ್ ಆಗಬೇಕು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ನಿರ್ಧಾರ ಮುಖ್ಯ ಅಲ್ಲ, ಇಡೀ ಕರ್ನಾಟಕದ ಜನತೆಯ ನಿರ್ಧಾರ ಮುಖ್ಯ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಸಿನೇರಿಯೋ ಯಾವ ಥರ ಇದೆ ಗೊತ್ತಾ? ಪ್ರತಿಯೊಂದಕ್ಕೂ ಬಿಗ್ ಬಾಸ್ ಅವರು ಧ್ರುವಂತವ್ರನ್ನ ಮೊದಲು ಕರೆದು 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 ಅವ್ರಿಗೆ ಇಲ್ದಿರುವಂಥ ಕಾನ್ಫಿಡೆನ್ಸ್ ಲೆವೆಲ್ನ ಬೂಸ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕಾಗಿ ಅವರು ಆ ಒಂದು ದರ್ಪ ತೋರಿಸ್ತಿದ್ದಾರೆ. ಬಟ್ ಆದರೆ ಅಲ್ಲಿ ರಿಯಲ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಒಂದು ಪೂಜೆಗೂ ಮುಂಚೆ ಒಂದು ಬಲಿಕ ಬಕ್ರನ ರೆಡಿ ಮಾಡ್ತಾರೆ ನೋಡಿ. ಸೊ ಪೂಜೆಗೂ ಮುಂಚೆ ಆ ರೀತಿ ಧ್ರುವಂತವ್ರನ್ನ ಮೇಲೆ ಎತ್ಕೊಂಡೋಗಿ ಇಡ್ತಿದ್ದಾರೆ. ಅವ್ರಿಗೂ ಗೊತ್ತು, ನಮಗೂ ಗೊತ್ತು ಇಲ್ಲಿ ಅವ್ರನ್ನ ಕೆಳಗಡೆ ದಬ್ತಾರ ಅಂತ. ಬಟ್ ಅದನ್ನ ಇಮ್ಯಾಜಿನರಿ ಮಾಡ್ಕೊಂಡಿದ್ದೀರಾ ಧ್ರುವಂತವರು ಸಿಕ್ಕಾಪಟ್ಟೆ ದರ್ಪ ತೋರಿಸ್ತಿದ್ದಾರೆ. ಸಿಂಗಲ್ ಮ್ಯಾನ್ ಆರ್ಮಿ ಅಂತಾರೆ, ನಂದೇ ಅವ ಅಂತಾರೆ, ನಾನೊಬ್ನೇ ಅಂತಾರೆ. ಈ ಎಲ್ಲ ಅಹಂಗೂ ಹತ್ರದಲ್ಲಿ ಫುಲ್ ಸ್ಟಾಪ್ ಬೀಳೋ ಟೈಮ್ ನಿಜವಾಗ್ಲೂ ಹತ್ರದಲ್ಲಿದೆ. ಇವತ್ತು ಬೆಳಗ್ಗೆ ಹಾಕಿರುವಂತಹ ಸಾಂಗ್ನ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು. ಆ ಸಾಂಗಲ್ಲಿ ಗೆಳೆಯ ಗೆಳೆಯ ಗೆಲುವೇ ನಮ್ಮದಯ್ಯ ಅಂತ ಒಂದು ಲಿರಿಕ್ ಬಂದಾಗ ಅಲ್ಲಿ ಕೆಲಸ ಮಾಡುವಂತಹ ಕ್ಯಾಮ್ರಾಮ್ಯಾನ್ ಕೂಡ ಗಿಲ್ಲಿ ಕಡೆಗೆ ಫೋಕಸ್ ಮಾಡ್ತಾರೆ. ಅಲ್ಲಿರೋ ಕ್ಯಾಮ್ರಾಮ್ಯಾನ್ ಕೂಡ ಗೊತ್ತು ಈ ವಿನ್ನರ್ ಯಾರು ಅಂತ, ಈ ಸೀಸನ್ನ ವಿನ್ನರ್ ಯಾರು ಅಂತ. ಬಟ್ ಆದ್ರೆ ಧ್ರುವಂತವ್ರಿಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾಗೋದು ಇಲ್ಲ ಬಿಡಿ. ಯಾಕಂತ ಹೇಳಿದ್ರೆ ಇಲ್ಲದೆ ಇರೋ ಬಿಲ್ಡಪ್ನ ಧ್ರುವಂತವ್ರಿಗೆ ಬಿಗ್ ಬಾಸ್ ಅವರೇ ಕೊಡ್ತಿದ್ದಾರೆ. ಆ ಒಂದು ಟೈಮಲ್ಲಿ ಆ ಥರ ಸಿಚುವೇಶನಲ್ಲಿ ಪ್ರತಿಯೊಬ್ಬರು ಆ ರೀತಿ ನಾನೇ ಗ್ರೇಟು, ನಾನೇ ಗೆಲ್ಲೋ ಥರ ಇದ್ದೀನಿ ಅಂತ ಥಿಂಕ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನೀವು ಇತ್ತೀಚೆಗೆ ಬಿಡ್ತಿರುವಂತಹ ಪ್ರೋಮೋಸ್ ಆಗಿರ್ಬೋದು, ಇಲ್ಲ ಬೇರೆ ಒಂದು ಕಂಟೆಂಟ್ ಆಗಿರ್ಬೋದು, ಅಬ್ಸರ್ವ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಕಡೆಯಿಂದ ಬರ್ತಿರೋದು ಪ್ರತಿಯೊಂದು ಪ್ರೋಮೋದಲ್ಲೂ ಪ್ರತಿಯೊಂದು ಕಂಟೆಂಟಲ್ಲೂ ಧ್ರುವಂತವರ ಭಾಗ, ಧ್ರುವಂತವರ ಸೆಗ್ಮೆಂಟ್ ಒಂಚೂರಾದ್ರೂ ಇದ್ದೇ ಇರುತ್ತೆ. ಅಬ್ಸರ್ವ್ ಮಾಡ್ಕೊಳ್ಳಿ ನೀಟಾಗಿ. ಇವತ್ತು ಬೆಳಗ್ಗೆ ಬಿಟ್ಟಿರುವಂಥ ಪ್ರೋಮೋದಲ್ಲಿ ನೋಡ್ಕೊಳ್ಳಿ, ನೆನ್ನೆ ಬಿಟ್ಟಿರುವಂಥ ಪ್ರೋಮೋ, ಆಚೆ ಬಿಟ್ಟಿರುವಂಥ ಪ್ರೋಮೋ, ಯಾವಾಗಾದ್ರೂ ನೋಡ್ಕೊಳ್ಳಿ. ಇತ್ತೀಚೆಗೆ ಬಿಡ್ತಿರುವಂತಹ ಎಲ್ಲ ಪ್ರೋಮೋಸಲ್ಲಿ ಬಿಗ್ ಬಾಸ್ ಅವರು ಇಂಡೈರೆಕ್ಟ್ಲಿ ನಮ್ಮ ಧ್ರುವಂತವ್ರನ್ನ ಹೈಲೈಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದು ಎತ್ತು ಕಾಣಿಸ್ತಿದೆ. ಇದನ್ನೆಲ್ಲ ಬಿಟ್ಟಾಕಿ ಒಂದು ಲೈವ್ ಸೆಗ್ಮೆಂಟಲ್ಲಿ, ಒಂದು ಲೈವ್ ವಿಚಾರದಲ್ಲಿ ಅಶ್ವಿನಿ ಅವ್ರಿಗೆ ಹೇಳ್ತಾರೆ, ಇಲ್ಲ ಬಿಡಿ ಮ್ಯಾಮ್, ಗಿಲ್ಲಿ ಅಂತ ಏನು ಅಂತ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ, ನನಗೆ ಗೊತ್ತು ಅವನೇನು ಅಂತ, ಸೊ ನನಗೆ ಗೊತ್ತು ಏನಾಗುತ್ತೆ ಮುಂದೆ ಅಂತ. ಏನೂ ಆಗಲ್ಲ ಬಾಸ್, ಆಚೆಗೆ ಬಂದು ನೋಡಿ ಅವ್ರ ಅವ ಏನು ಅಂತ ಗೊತ್ತಾಗುತ್ತೆ. ಸಿ, ನಾನಿಲ್ಲಿ ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಮಾತಾಡ್ತಿದ್ದೀನ ಅಂತಲ್ಲ ಮ್ಯಾಟ್ರು. ಸೊ ಧ್ರುವಂತವ್ರಿಗಿರುವಂತಹ ಓವರ್ ಕಾನ್ಫಿಡೆನ್ಸ್ ಬಗ್ಗೆ ಹೈಲೈಟ್ ಮಾಡಿ ಮಾತಾಡ್ತಿದ್ದೀನಿ ಅಷ್ಟೇ. ಇನ್ನು ಲೈವ್ ವಿಚಾರಗಳ ಒಳಗಡೆ ಬಂದ್ಬಿಟ್ರೆ, ಬೆಳಗ್ಗೆ ಆ ಸಾಂಗ್ ಆಗಿದ ತಕ್ಷಣ ಕೆಲವರಿಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ ಅಶ್ವಿನಿ ಅವ್ರಿಗೆ ಮತ್ತೆ ಮತ್ತೆ ಇತರರಿಗೆ. ಸೊ ಅದೇನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಅವರು ನಿಮ್ಗೆ ಇನ್ನೂ ಅಷ್ಟು ಲೀನಿಯನ್ಸ್ ಕೊಟ್ಟಿಲ್ಲ. ಸೊ ಬಿಗ್ ಬಾಸ್ ಮನೇಲಿ ಇರೋವರೆಗೂ ಕೆಲವೊಂದು ರೂಲ್ಸ್ನ ಫಾಲೋ ಮಾಡಲೇಬೇಕು. ಸೊ ಆವಾಗಲೇ ನೀವು ಅಷ್ಟು ಮುಂದೆ ಹೋಗಬೇಡಿ ಅಂತ ಹೇಳ್ಬಿಟ್ಟು, ಅಂದರೆ ಮೈಕ್ ಮರ್ತೋಗ್ಬಿಟ್ಟಿರ್ತಾರೆ. ಸೊ ಒಂದು ರೀಸನಿಂದ ಪ್ರತಿಯೊಬ್ಬರಿಗೂ ಆ ಥರ ಮುಟ್ಕೊಳ್ಳೋ ಥರ ಬೆಳಗ್ಗೆ ಬೆಳಗ್ಗೆ ಒಂದು ಅನೌನ್ಸ್ಮೆಂಟ್ ಬರುತ್ತೆ ಸ್ವಲ್ಪ ಖಡಕ್ಕಾಗಿ. ಇನ್ನೊಂದಿಲ್ಲಿ ಡಿಕೋಡ್ ಮಾಡಬೇಕಾಗಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಗೆಳೆಯ ಗೆಳೆಯ ಸಾಂಗ್ ಹಾಕಿದ್ರು. ಅಂದರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಸಂಬಂಧಪಟ್ಟಿರುವಂತಹ ಒಬ್ಬ ಸ್ನೇಹಿತನೋ ಇಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿರುವಂತಹ ಎಕ್ಸ್ ಕಂಟೆಸ್ಟೆಂಟು ಯಾರ ಜೊತೆ ಕ್ಲೋಸ್ ಆಗಿದ್ರೋ ಅವ್ರು ಯಾರೋ ಬರೋ ಸಾಧ್ಯತೆ ತುಂಬಾ ಅಂದರೆ ತುಂಬಾ ಇದೆ. ಮತ್ತೆ ಬೆಳಗ್ಗೆ ಬೆಳಗ್ಗೆನೆ ಮತ್ತೆ ಅದೇ ಬೋರಿಂಗ್ ವಿಚಾರದಿಂದ ಸ್ಟಾರ್ಟ್ ಆಗುತ್ತೆ ವೇಕಪ್ ಸಾಂಗ್ ಆದಮೇಲೆ. ಅದೇನು ಅಂತ ಹೇಳಿದ್ರೆ ರಕ್ಷಿತ್ ಅವ್ರಿಗೆ ನೀನು ಯಾವ ಕಡೆ ಹುಡುಗನ್ನ ಮದುವೆ ಮಾಡ್ಕೊತೀರಾ ಅಂತ ಕೇಳ್ತಾರೆ. ಆ ಗಿಲ್ಲಿ ಮತ್ತು ಅವರಿಬ್ಬರ ಮಧ್ಯೆ ಇರುವಂಥ ಒಂದು ಬಾಂಡಿಂಗ್ನ ಕೆದಕ್ತಾರೆ. ಸೊ ರಕ್ಷಿತ್ ಅವರು ನನಗೆ ಉತ್ತರ ಕರ್ನಾಟಕ ಹುಡುಗ ಬೇಕು ಅಂತ ಹೇಳ್ತಾರೆ. ಸೊ ಉತ್ತರ ಕರ್ನಾಟಕದವ್ರು ಪ್ರತಿಯೊಬ್ಬರೂ ಮಾಡೋರ್ ಥರ ಇರಲ್ಲ, ಸ್ವಲ್ಪ ಖಡಕ್ ಆಗಿರ್ತಾರೆ, ಅದೇ ಮನ್ಸು ಮಾತ್ರ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಗ ರಕ್ಷಿತ್ ಅವರು ಇಲ್ಲ, ನನಗೆ ಮನ್ಸು ಒಂದು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾರೆ. ಅಲ್ಲಿ ಖುದ್ದಾಗಿ ರಕ್ಷಿತ್ ಅವರೇ ಈ ವಿಚಾರ ಬೆಳಗ್ಗೆ ಬೆಳಗ್ಗೆನೆ ಮಾತಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ವೇಕಪ್ ಆಗೋದೇ ಇಲ್ವಾ, ಇದು ಒಂಥರ ಬೋರ್ ಆಗಿಬಿಟ್ಟಿದೆ ನನಗೆ ಟಾಪಿಕ್ಕು ಅಂತ ರಕ್ಷಿತ್ ಅವ್ರು ಕೂಡ ಹೇಳ್ತಾರೆ. ಇಲ್ಲಿ ನಮಗೂ ಅದೇ ಆಗ್ಬಿಟ್ಟಿದೆ, ಆ ವಿಚಾರ ಬರ್ತಿದ್ರೆ ಹೇಳೋದಕ್ಕೆ ನಿಮಗೂ ನನಗೂ ಬೋರ್ ಆಗ್ಬಿಟ್ಟಿದೆ. ಇನ್ನೊಂದು ವಿಚಾರ ಲೈವಲ್ಲಿ ಸೆನ್ಸಿಟಿವ್ ಆಗಿ ಅಬ್ಸರ್ವ್ ಮಾಡಿದ ವಿಚಾರ ಏನು ಅಂತ ಹೇಳಿದ್ರೆ, ರಾತ್ರಿ ನಡೆದಿರುವಂತಹ ವೋಟ್ ಅಪೀಲಿಂಗ್ ಏನಿದೆಯೋ ಆ ಒಂದು ಸೆಗ್ಮೆಂಟ್ ನಡೆದಿರುವಂತಹ ಸ್ಟೇಜ್ ಇನ್ನೂ ಅಲ್ಲೇ ಇದೆ, ಅದನ್ನು ತೆಗೆದೇ ಇಲ್ಲ. ಸೊ ಗಿಲ್ಲಿಯವ್ರು ಹೇಳಿದ ಪ್ರಕಾರ ಸೊ ನನ್ನ ಮೀಟ್ ಮಾಡೋದಕ್ಕೆ ಎಲ್ಲಿಂದ ಬರ್ತಾರೆ ಜನ, ಮಳವಳ್ಳಿಯಿಂದ ಬರ್ತಾರೋ ಮಂಡ್ಯದಿಂದ ಬರ್ತಾರೋ ಅಂತ ಹೇಳಿದಾಗ ಸೊ ನಮ್ಮ ಕಾವ್ಯ ಅವರು ಇಲ್ಲ ಬೇರೆ ದೇಶದಿಂದ ಬರ್ತಾರೆ ನೀನು ಮೀಟ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಅಂದರೆ ಗಿಲ್ಲಿಯವ್ರಿಗೆ ಸಂಬಂಧಪಟ್ಟಿರುವಂತಹ ಆ ಒಂದು ವೋಟ್ ಅಪೀಲಿಂಗ್ ಇನ್ನೂ ಮುಗ್ದಿಲ್ವಾ? ಮುಗ್ದೀತಲ್ವಾ, ಮತ್ತೆ ಯಾಕೆ ಅವ್ರು ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ? ಬೇರೆಯಿಂದ ಏನಾದರೂ ಟಾಸ್ಕ್ ಕೊಟ್ಟಿದ್ದಾರಾ, ಬೇರೆ ಏನಾದರೂ ಒಂದು ಕಂಟೆಂಟ್ ಏನಾದ್ರು ಇದೆಯಾ? ಲೈವ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಡಿಸ್ಕಷನ್ ಏನು ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಅವರು ಈ ಥರ ಇರಿಟೇಟ್ ಆಗ್ತಾರಲ್ವಾ, ಪ್ರತಿದಿನ ನಂದು ಗಿಲ್ಲಿದ ವಿಚಾರ ತೆಗೆದು ಮಾತಾಡ್ತಿರ್ತೀರ, ನಿಮ್ಮದು ನೀವು ಮಾತಾಡೋಕ್ಕಾಗಲ್ವಾ ಅಂತ. ಅಲ್ಲಿ ಯಾರೋ ಇನ್ನೊಬ್ರು ಧನುಷರು ಅನ್ಕೊಂತೀನಿ, ಅವ್ರ ವಿಚಾರ ಮಾತಾಡೋದಕ್ಕೆ ನಿಮ್ಮನ್ನ ಯೂಸ್ ಮಾಡ್ಕೊತಾರೆ ಅಂತ. ಅವ್ರ ವಿಚಾರ ಯಾವುದು ಅಂತ ಹೇಳಿದ್ರೆ ರಘು ಅವ್ರದ್ದು ಮತ್ತೆ ನಮ್ಮ ಅಶ್ವಿನಿ ಗೌಡ ಅವ್ರದ್ದು. ಅವ್ರನ್ನ ನೀವು ನಡುವೆ ಅಬ್ಸರ್ವ್ ಮಾಡ್ಕೊಬೋದು, ಪ್ರತಿ ಸಲ ರಘು ಅವ್ರನ್ನ ಮಾತಾಡುವಾಗ ಏನಾದರೂ ಇಂಡೈರೆಕ್ಟಾಗಿ ಮಾತಾಡೋದು ಕೂಡ ಅದಕ್ಕೆ ಅಶ್ವಿನಿ ಗೌಡರ ಕಡೆಯಿಂದ ಯಾವುದೇ ರೀತಿ ಕೋಪದಲ್ಲಿ ಮಾತಾಡೋದಾಗಿರ್ಬೋದು, ಬೇರೆ ಒಂದು ಉತ್ತರ ಏನೂ ಬರೋದಿಲ್ಲ. ಸೊ ಏನೇ ಮಾತಾಡೋದು ಸ್ಮೈಲ್ ಕೊಡ್ತಾನೆ ಇರ್ತಾರೆ. ನಿನ್ನೆ ಎಪಿಸೋಡಲ್ಲಿ ಕೂಡ ಅದೇ ಆಯಿತು, ಇವತ್ತು ಆ ಒಂದು ಲೈವ್ ಕಂಟೆಂಟಲ್ಲಿ ಕೂಡ ಅದೇ ಆಯಿತು. ಈ ರೀತಿ ತುಂಬ ವರ್ತ್ಲೆಸ್ ಟಾಪಿಕ್ಸ್ ಡಿಸ್ಕಷನ್ ನಡೀತಾನೆ ಇದೆ. ಸ್ಪರ್ಧೆಗಳು ಕಡಿಮೆ ಆಗಿರೋದ್ರಿಂದ ಏನಾದರೂ ಒಂದು ನಾಲ್ಕೈದು ಜನ ಮಧ್ಯಾಹ್ನ ನಡಿಬೇಕು, ಅದನ್ನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಮೋಸ್ಟ್ಲಿ ಮಧ್ಯಾಹ್ನದ ಮೇಲೆ ಯಾರಾದರೂ ಮನೆ ಒಳಗಡೆ ಗೆಸ್ಟ್ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರು ಟಾಸ್ಕ್ ಕೊಡ್ಬೋದು. ಅದು ಬಂದಾದ ಮೇಲೆ ಅದಕ್ಕೆ ಸಂಬಂಧಪಟ್ಟಿರುವಂಥ ಕಿಂಚಿತ್ತು ಮಾಹಿತಿ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ ಅಂತ ಈ ವಿಡಿಯೋ ಮೂಲಕ ಹೇಳ್ತಾ, ಇದು ಈ ವಿಡಿಯೋದಲ್ಲಿ ವಿಚಾರ. ಮುಂದಿನ ಮತ್ತೊಂದು ಲೈವ್ ವಿಚಾರ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes video expect ಮಾಡ್ತಾ ಇರ್ತೀನಿ. ಸಿಗೋಣ. ಇಡೀ ಒಂದು ಸೆಕೆಂಡ್ ನಿಜವಾಗ್ಲೂ ಮರೆತೇ ಹೋಗ್ಬಿಟ್ಟೆ. ಆ ಧ್ರುವಂತವರು ತೋರಿಸ್ತಿರುವಂತಹ ದರ್ಪದ ಬಗ್ಗೆ, ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದು ನನ್ನ ಆನೆಸ್ಟ್ ರಿಕ್ವೆಸ್ಟ್ ಅಷ್ಟೇ. Take care, bye bye. Subscribe ಮರಿಬೇಡಿ. Thank you.